ನೋಡಿ, ನಾನು ಗೋಡಂಬಿ ಬಾದಾಮಿನ ಹಂಗೆ ಫ್ರೈ ಮಾಡ್ಕೊಂಡು ಎಲ್ಲನ ಹೊರಗಡೆಗೆ ಹೋದಾಗ ತಗೋಗೋದನ್ನು ನಾನು ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ ಇವತ್ತು, ಸ್ವಲ್ಪ ಸ್ವಲ್ಪ. ಫಸ್ಟಿಗೆ ನಾನು ಬಾಣಲಿನ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ತುಪ್ಪನೇ ಹಾಕಬೇಕು, ಇಲ್ಲ ಬೆಳ್ಳುಳ್ಳಿ ತುಪ್ಪ ಮಾಡಿದ್ದು. ಫಸ್ಟಿಗೆ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿ ಒಂಚೂರು ಚೆನ್ನಾಗಿ ಇದಾಗಬೇಕು, ಫ್ರೈ ಆಗಬೇಕು. ಒಂಥರ ಪುಟ್ ಪುಟ್ಟಕ್ಕಾಗ್ತವೆ. ಹೈ ಫ್ಲೇಮಲ್ಲಿ ಹುರಿಬಾರ್ದು ಇದನ್ನು, ಕಡಿಮೆ ಸ್ಟೀಮಲ್ಲಿ ಇಟ್ಕೊಂಡು ಹುರಿಬೇಕು. ಫ್ರೈ ಆಗಿದೆ. ಇವಾಗ ಗೋಡಂಬಿನ ಹಾಕೊಳ್ತೀನಿ. ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳುಗಳು ಹಂಗೇನೆ ತಿನ್ನಲ್ಲ. ಇದು ಬಾದಾಮಿ ಸಿಪ್ಪೆನ ಫ್ರೈ ಮಾಡಬೇಕು, ಇಲ್ಲಾಂದರೆ ನೆನೆಸ್ಬಿಟ್ಟು ಸಿಪ್ಪೆನ ತೆಗೆದುಬಿಟ್ಟು ತಿನ್ನಬೇಕು. ಹಾಗೇನೆ ತಿನ್ನಬಾರ್ದು ಹಸಿದನ್ನು. ಅದಕ್ಕೆ ಈ ಥರ ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ತುಪ್ಪ ತುಪ್ಪ ಇದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಇಂಗು ಒಂಚೂರು, ಮತ್ತು ಒಂಚೂರು ಸಾಂಬಾರು ಪುಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ತುಪ್ಪದ್ದು ಎಣ್ಣೆ ಇರುತ್ತಲ್ಲ, ಅದನ್ನು ಇಟ್ಕೊಳ್ಳಿ ಇದು ಅಂದ್ಬಿಟ್ಟು. ಆಮೇಲೆ ಖಾರ ಖಾರವಾಗಿ ಟೇಸ್ಟ್ ಅದು ಇರುತ್ತೆ. ಯಾವಾಗಾದ್ರೂ ನಾವು ಜರ್ನಿ ಮಾಡಬೇಕಾದ್ರೆ ಇದು ಇವಾಗ ಹೊರಗಡೆ ಎಲ್ಲ ತಗೊಂಡು ತಿನ್ನೋದಕ್ಕಾಗಲ್ಲ. ಕೆಲವರು ತುಂಬ ಜನ ಇವಾಗ ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡಿದ್ದಾರೆ. ಅಂಥವ್ರಿಗೆ ಈ ಥರದ್ದು ಒಳ್ಳೆ ಇದು ಸ್ನೇಹಿತರೆ. ಏನು ಕಾಸು ಕೊಟ್ರು ಸಹ ಕಾಸು ಅಷ್ಟು ಬರೋದಿಲ್ಲ, ಮತ್ತು ಹೆಲ್ದಿಯಾಗೂ ಇರೋದಿಲ್ಲ. ಈ ಥರ ಎಲ್ಲ ಮಾಡ್ಕೊಂಡ್ರೆ ಹೆಲ್ದಿಯಾಗಿರುತ್ತೆ. ಆಮೇಲೆ ನಾವು ಇಳಿಗೋಗಿ ತೊಗೊಬರ್ಬೇಕಪ್ಪ ಅನ್ನೋಂಗಿರಲ್ಲ. ಒಂದು ಕವರೆಲ್ಲ ಒಂದು ಪುಟಾಣಿ ಬಾಕ್ಸೆಲ್ಲ ಹಾಕಂದ್ರೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ಆರೋಗ್ಯಕರವಾದದ್ದು. ನೋಡಿ ಎಷ್ಟು ಪುಟ್ಟ ಪುಟ್ಟಕ್ಕೆ ಎಲ್ಲವೂ ಫ್ರೈ ಆಗಿದೆ. ಇದು ಚೆನ್ನಾಗಿ ತಣ್ಣಗೆ ಆರಿದ್ಮೇಲೆ ತಿನ್ಬೇಕಿದ್ದು ಟೇಸ್ಟ್ ನೋಡಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಮತ್ತು ಇದೇ ಥರದ್ದು ರೋಸ್ಟೆಡು ಅಂಗಡಿನಲ್ಲಿ ಸಿಗುತ್ತೆ, ಅದು ತುಂಬ ಕಾಸ್ಟ್ಲಿ. ಅದೇ ಬದಲಿಗೆ ನಮಗೆ 800 ಗೋಡಂಬಿ, ಇದು ಬಾದಾಮಿ, ಗೋಡಂಬಿ ಸ್ವಲ್ಪ ರೇಟ್ ಜಾಸ್ತಿ ಇದೆ. ನಾವು ತಗೊಬಂದು ಬೇಕಾದ್ರೆ ಮಾಡ್ಕೋಬೋದು. ಆಗಿದೆ ಇದು, ಆರೋದಕ್ಕೆ ಬಿಡ್ತೀನಿ.
ನೋಡಿ, ನಾನು ಗೋಡಂಬಿ ಮತ್ತು ಬಾದಾಮಿನ ಹಂಗೆ ತುಪ್ಪದ ಒಂಚೂರು, ಒಂದು ಸ್ಪೂನ್ ತುಪ್ಪ ಆದರೆ ಸಾಕು, ಹಾಕಿ ಫ್ರೈ ಮಾಡಿ, ಮೆಣಸಿನ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು, ಹಿಂಗು ಹಾಕಿ ನಾನು ಫ್ರೈ ಮಾಡಿದ್ದೀನಿ. ಇದು ಜರ್ನಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಸ್ನೇಹಿತರೆ, ಮಕ್ಕಳಿಗೆ ಮತ್ತು ನಾವು ಟ್ರಾವೆಲಿಂಗ್ ಮಾಡುವಾಗ ಚೆನ್ನಾಗಿರುತ್ತೆ. ಮನೇಲೂ ತಿನ್ನಬಾರ್ದು ಅಂತ ಏನಿಲ್ಲ, ಹೊರಗಡೆ ಹೋದಾಗ ಸಿಗಲ್ಲ ಅಂತ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.